ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ. ರೆಡ್ ಬಟನ್ ಇರ್ತೈತಿ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಮನೆ ಮಗಳನ್ನು ಬೆಳೆಸ್ದಂಗೆ ಆಗ್ತೈತಿ, ನಮಗೂ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ ನೋಡ್ರಿ. ಇವತ್ತು ನಾವು ಒಗ್ಗರಣೆ ರೊಟ್ಟಿ ಮಾಡೋಣಂತ್ರಿ. ಅದಕ್ಕೆಲ್ಲ ಒಗ್ಗರಣೆಗೆ ಬೇಕಾಗಿದ್ದ ಜೀರಿಗೆ, ಸಾಸ್ವೆ, ಅರ್ಶಿಣ ಪುಡಿ ಎಲ್ಲ ಹಾಕಿ ನೋಡ್ರಿ. ಹಾಂ, ಈಗ ಚಟ್ಪಟ್ ಅಂತ ಒಗ್ಗರಣೆ ಸಿಡಿತದೆ. ಸಿಡಿದ ನಂತರ ಈಗೇನು ಮಾಡೋಣಂತ್ರಿ, ನಾವು ಹೆಚ್ಚಿಟ್ಟಿರುವಂಥ ಉಳ್ಳಾಗಡ್ಡಿಯನ್ನು ಸೇರಿಸ್ಕೊಳಂತ್ರಿ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನೆಲ್ಲ ಈಗ ಸೇರಿಸೋಣ. ಸೇರಿಸಿ ಸಣ್ಣ ಉರಿ ಒಳಗೆ ಇದನ್ನು ಬೇಯಿಸೋಣಂತ್ರಿ. ಆಮೇಲೆ ಸ್ವಲ್ಪ ಕರಿಬೇವನ್ನು ಹಾಕೋಣಂತ್ರಿ. ನಿಮ್ಮಲ್ಲೇ ಕರಿಬೇವು ಇರ್ಲಿಕ್ಕೂ ಬಿಡ್ಬೋದು ರೀ, ನಡೀತದೆ. ಈಗ ನೋಡಿರಿ, ಸಣ್ಣಂಗೆ ಹೆಚ್ಚಿಟ್ಕೊಂತ ಟೊಮೆಟೊನು ಹಾಕೋಣಂತ್ರಿ. ಟೊಮೆಟೊನು ಅಷ್ಟೇ ರೀ, ಆಪ್ಷನಲ್ಲ. ಅದು ಅದು ಇರ್ಲಿಕ್ಕಂದ್ರೆ ನೀವು ಹುಣಸೆ ರಸ ಹಾಕೊಂಡ್ರು ಬರ್ತದೆ. ಟೊಮೆಟೊಲ್ಲೇ ಸ್ವಲ್ಪ ಟೇಸ್ಟ್ ಚೇಂಜ್ ಬರ್ತದೆ, ಅದ್ರ ಸಲುವಾಗಿ ಟೊಮೆಟೊ ಹಾಕೋಣಂತ್ರಿ. ಸಣ್ಣಂಗೆ ಹೆಚ್ಚಿರೋ ಟೊಮೆಟೊ, ಉಳ್ಳಾಗಡ್ಡಿ ಇವೆಲ್ಲ ಹಾಕಿ ಸಣ್ಣ ಉರಿ ಒಳಗೆ ಬೇಯಿಸೋಣಂತ್ರಿ. ಇವೆಲ್ಲ ಟೊಮೆಟೊ ಭಾಳ ತನ ಬೇಯಬೇಕ್ರಿ. ಸಣ್ಣ ಉರಿ ಒಳಗೆ ಅದನ್ನು ಬೇಯಿಸ್ಬೇಕ್ರಿ ನಾವು. ಹಾಂ, ಉರಿ ಜಾಸ್ತಿ ಇಡಬಾರ್ದು, ಎಲ್ಲ ಹೊತ್ತಿ ಹೋಗಿಬಿಡ್ತದೆ. ಅದಕ್ಕೆ ನಾವು ಸಣ್ಣ ಉರಿ ಒಳಗಿಟ್ಟು ಬೇಯ್ಸಾಕತ್ತೀನಿ ರೀ. ನೋಡಿರಿ, ಟೊಮೆಟೊ ಸ್ವಲ್ಪ ದಪ್ಪ ದಪ್ಪ ಇದ್ದದ್ದು ಸ್ವಲ್ಪ ಹಂಗೆ ಚಮಚಲೆ ಕಟ್ ಕಟ್ ಮಾಡಾಕತ್ತೀನಿ. ಹಂಗೆ ಸಣ್ಣ ಉರಿ ಒಳಗೆ ಬೇಯ್ಸಾಕತ್ತೀನಿ ನೋಡಿರಿ. ಆತ್ರಿ, ಈಗ ಇದೆಲ್ಲ ಹುರ್ಕೊಂಡಿವ ನಂತರ ನಾವೀಗ ಏನು ಮಾಡೋಣಂತ, ಸಕ್ ಪುಟ್ ಇದು ಶೇಂಗಾ ಪುಡಿ ಇರ್ತದಲ್ಲ, ಅದನ್ನು ಹಾಕೋಣಂತ್ರಿ. ಇದಕ್ಕನ್ಕ ಮೇನ್ ಟೇಸ್ಟ್ ಬ ಕೊಡೋದಂದ್ರೆ ಶೇಂಗಾ ಪುಡಿನ ರೀ. ಶೇಂಗಾ ಪುಡಿ ಇರ್ಲಿಕ್ಕಂದ್ರೆ ಒಗ್ಗರಣೆ ರೊಟ್ಟಿ ಟೇಸ್ಟನ್ನು ಹತ್ತಂಗಿಲ್ಲ. ಅದಕ್ಕೆ ಶೇಂಗಾ ಪುಡಿ ಹಾಕೀನಿ ನೋಡಿರಿ. ಆ ನಂತರ ಖಾರದ ಪುಡಿ ಹಾಕೋಣಂತ. ನೀವು ಬೇಕಂದ್ರೆ ಹಸೆಕಾಯಿ ಹಾಕೋಬಹುದು, ಇರ್ಲಿಕ್ಕೆ ಖಾರದ ಪುಡಿನೂ ಹಾಕೋಬಹುದು. ಖಾರದ ಪುಡಿನ ಹೆಚ್ಚು ಟೇಸ್ಟಿ ಕೊಡ್ತದೆ, ಅದಕ್ಕೆ ಖಾರದ ಪುಡಿ ಹಾಕೀನಿ ನೋಡಿರಿ. ಈಗ ನೋಡಿರಿ, ನಾ ಏನು ಮಾಡೀನಿ, ಏನು ರೊಟ್ಟಿ ಉಳ್ದಾವಲ್ಲ ಅವನ್ನೆಲ್ಲ ಸಣ್ಣಂಗೆ ಮುರಿದು ಏನು ಮಾಡಿದೆ, ಅದ್ರೊಳಗೆ ನೀರು ಹಾಕಿದೆ. ನೀರು ಹಾಕಿ ಅವನ್ನ ಹಂಗೆ ತೊಳೆದು ಬಿಡೋದ್ರಿ. ತೊಳೆದು ನೀರು ಬಸದಿಟ್ಟು ಬಿಡೋದು. ಅದನ್ನು ರೊಟ್ಟಿ ನೆನಾಕಕ್ಕೆ ಹೋಗಬೇಡ್ರಿ, ನೀರು ಒಳಗೆ ಬಸದಿಟ್ಟು ಬಿಡ್ರಿ ಸಾಕು. ಸಣ್ಣ ಸ್ವಚ್ಛಂಗೆ ತೊಳೆದು ಬಸದಿಡ್ರಿ. ಈಗ ನೋಡ್ರಿ, ನಮ್ಮ ಒಗ್ಗರಣೆ ರೊಟ್ಟಿ ತಿನ್ನಕ್ಕೆ ರೆಡಿ ಆಯ್ತು. ಹಿಂಗೆ ಮಿಕ್ಕಿರುವಂಥ ಒಗ್ ರೊಟ್ಟಿಯನ್ನು ಈ ರೀತಿ ಒಗ್ಗರಣೆ ಮಾಡಿ ತಿಂತ್ರೆ ಆಹಾ, ಏನು ಟೇಸ್ಟ್ ಅಂತೀರಿ ನೀವು.